ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಲಕ್ಷ್ಮೇಶ್ವರ ನ್ಯೂಸ್. ನಾನು ಮೆಹಬೂಬ್. ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಇಂದು ಲಕ್ಷ್ಮೇಶ್ವರ ತಾಲೂಕಾ ಶ್ರೀ ಸೋಮೇಶ್ವರ ರಿಯಲ್ ಎಸ್ಟೇಟ್ ಸಂಘದ ಉದ್ಘಾಟನೆ ಹಾಗೂ ಪದಾಧಿಕಾರಿಗಳಿಗೆ ಸನ್ಮಾನ ಸಮಾರಂಭ ಬೆಳಗ್ಗೆ 10:30ಕ್ಕೆ ಬಿಸಿಎನ್ ಪಾಲಿಟೆಕ್ನಿಕ್ ಕಾಲೇಜು ಸಭಾಭವನದಲ್ಲಿ ಜರುಗಿತು. ಕಾರ್ಯಕ್ರಮದ ನೇತೃತ್ವವನ್ನು ಶ್ರೀ GM Mahanta Shettar, Shri GS Gaddadevaramath, Shri Ramanna Lamani, ಖ್ಯಾತ ಉದ್ಯಮಿದಾರರಾದ ಬಿಸಿಎನ್ ಲೋಹಿತ್ ನೆಲುವಗಿಯವರು ವಹಿಸಿದ್ರು. ಸಂಘದ ಗೌರವ ಅಧ್ಯಕ್ಷರಾಗಿ ಶ್ರೀ ಲಕ್ಷ್ಮಣ ನರ್ತಿ, ಅಧ್ಯಕ್ಷರಾಗಿ ಮೌಲಾಲಿ ಡಿ ಮುಲ್ಲಾರವರು, ಉಪಾಧ್ಯಕ್ಷರಾಗಿ ಮುರುಗೇಶ್ ವಡಕಣ್ಣವರ್, ಬಸವರಾಜ್ ಬಂಕಾಪುರ್, ದೇವಪ್ಪ ಲಮಾಣಿ, ಪ್ರಧಾನ ಕಾರ್ಯದರ್ಶಿಗಳಾಗಿ ಸುರೇಶ್ ಎನ್ ಹಿರೇಮನಿ, ಖಜಾಂಚಿ ಮಲ್ಲೇಶಪ್ಪ ಆರ್ ವಡ್ಡರ್, ಮಲ್ಲಯ್ಯ ಭಕ್ತಿ ಮಠ, ನೀಲಪ್ಪ ಜಿ ಸರಸೂರಿ, ಯಲ್ಲಪ್ಪ ಕೋರ್ದಾಳ್, ತಿರುಕಪ್ಪ ಎನ್ ಗದ್ದಿ, ಮಲ್ಲಿಕಾರ್ಜುನ್ ಸೂರಣಗಿ ಸೇರಿದಂತೆ ಹಲವರು ಸಂಘದ ಸದಸ್ಯರು ಪದಾಧಿಕಾರಿಗಳಾಗಿ ಇವತ್ತು ಪದಗ್ರಹಣ ಮಾಡಿದರು. ಈ ವೇಳೆ ಮಾಜಿ ಶಾಸಕರಾದ ಗಂಗಣ್ಣ ಮಹಾಂತ ಶೆಟ್ಟರ್ ಅವರು ಮಾತನಾಡಿ, ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ನೂತನವಾಗಿ ರಿಯಲ್ ಎಸ್ಟೇಟ್ ಸಂಘವಾದದ್ದು ಹೆಮ್ಮೆಯ ವಿಷಯ ಎಂದು ಹೇಳಿದರು. Thank you.
Firdosh ಬಾಳೂರವರಿಗೆ ವೇದಿಕೆ ಪರವಾಗಿ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ. ಮಲ್ಲೇಶ್ ಅವರು ಪುಷ್ಪಾರ್ಪಣೆ ಕೊಟ್ಟು ಗೌರವಿಸಬೇಕಂತ ವಿನಂತಿ ಮಾಡ್ಕೊತಾ ಇದ್ದೇನೆ. ಮೌಲಾಲಿ ಅವರಿಗೆ ವೇದಿಕೆ ಪರವಾಗಿ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ. ಯಲ್ಲಪ್ಪ ಕೊರದಾಳ್ ಅವರು ಪುಷ್ಪಾರ್ಪಣೆ ಕೊಟ್ಟು ಹಾಗೂ ಸ್ವಾಗತ, ಸುಸ್ವಾಗತ. ಪುಷ್ಪಾರ್ಪಣೆ ಕೊಟ್ಟು ಗೌರವಿಸಬೇಕಂತ ವಿನಂತಿ ಮಾಡ್ಕೊಳ್ತೇನೆ. ಪುಷ್ಪಾರ್ಪಣೆ ಹಾಗೂ ಲಕ್ಷ್ಮೀಪುರ ಪುರಸಭಾ ಸದಸ್ಯರಾದಂತಹ ರಾಜಣ್ಣ ಅವರಿಗೂ ಸಹಿತ.
ನಮ್ಮ ಊರಾಗ ಹೊಸದಾಗಿ ಆದರೂ ನಮ್ಮ ಊರೊಳಗೆ ಕನಿಷ್ಠ 150 ಎಕರೆ ಪ್ಲಾಟ್ ಆಗಿದೆ. 150 ಎಕರೆ ಪ್ಲಾಟ್ ಆಗಿದೆ. ಅದರ ಜೊತೆಗೆ ಪುರಸಭೆಯವರು ಇನ್ನೂ 2000 ಸಹಾಯ ಮನೆ ಹಂಚಬೇಕಾಗಿದೆ.
ಕಾರಣ, ಲಕ್ಷ್ಮೀಶ್ವರದಲ್ಲಿ ಸಾಧಾರಣ 24 ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಸ್ ಅದಾವ. 24 ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಅದಾವ. ಅದರ ಜೊತೆಗೆ ಲಕ್ಷ್ಮೇಶ್ವರ ಉದ್ಯಮಿಯಾದಂಥ BC ನೆಲಿಯವ್ರದ್ದಾಗಲಿ, ನಮ್ಮ MGMದವ್ರದ್ದಾಗಲಿ ದೊಡ್ಡ ಪ್ರಮಾಣದೊಳಗೆ ಕಾಲೇಜುಗಳು ಇಂಥದ್ದು ನಡೆಯೋದಕ್ಕೆ ಪ್ರತಿ ಹಳ್ಳಿಯವರು ಸುತ್ತಮುತ್ತ ಮಕ್ಕಳನ್ನ ಸಾಲಿ ಕಲಿಸ್ಬೇಕು ಅನ್ನೋದಕ್ಕೆ ಇಲ್ಲಿ ಬಂದು ಪ್ಲಾಟ್ ಮಾಡಿ ಮನೆ ಹಿಡಿದು ಕಟ್ಟಿಸಿ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡ್ಬೇಕನ್ನೋದು ಒಂದು ಈ ದಂಧೆ ನಡೆದೈತಿ. ಅದು ಇದು ರಿಯಲ್ ಎಸ್ಟೇಟ್ ದಂಧೆ, ಇದು ಉದ್ದಿಮೆ ನಡೆದೈತಿ. ಈ ಉದ್ದಿಮೆದೊಳಗೆ.